ಎಲ್ಲ ಮಾಧ್ಯಮ ಮಿತ್ರರಿಗೆ ಶುಭೋದಯ. ನಾವು ಮೈಸೂರು ಜಿಲ್ಲಾ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘದ ವತಿಯಿಂದ ಮಾತನಾಡ್ತಾ ಇದ್ದೇನೆ. ನನ್ನ ಹೆಸರು ಮಹದೇವ ಸ್ವಾಮಿ ಪಿ, ಜಿಲ್ಲಾ ಅಧ್ಯಕ್ಷರು. ನನ್ನ ಬಲಬದಿಯಲ್ಲಿ ಚಂದ್ರಶೇಖರ್ ಸರ್ ಅವರಿದ್ದಾರೆ, ಗೌರವ ಅಧ್ಯಕ್ಷರು. ಹಾಗೆ ಈ ಕಡೆ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಉಪಾಧ್ಯಕ್ಷರು, ಶ್ರೀ ಶಿವಮಲ್ಲಪ್ಪನವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ನಾವು ಮೈಸೂರಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘದ ವತಿಯಿಂದ ಜಿಲ್ಲಾ ಘಟಕದ ಉದ್ಘಾಟನೆ ಮತ್ತು 6 ಜಿಲ್ಲೆಗಳನ್ನು ಒಳಗೊಂಡಂತೆ ವಿಭಾಗೀಯ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಪ್ರಾಂಶುಪಾಲರುಗಳು, ಉಪನ್ಯಾಸಕರುಗಳು ಮತ್ತು ಬೋಧಕೇತರ ವರ್ಗದವರು ಎಲ್ಲ ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಜಿಲ್ಲಾ ಘಟಕದ ಉದ್ಘಾಟನೆಯ ಜೊತೆಗೆ ಇಲ್ಲಿ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ HC ಮಹದೇವಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಹಾಗೆ ನಮ್ಮ ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸತಕ್ಕಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಕೆ ವಿವೇಕಾನಂದರವರು, SL ಭೋಜೇಗೌಡರು, ಮಾಜಿ ಉಪಸಭಾಪತಿಗಳಾದ ಮರಿತಿಬ್ಬೇಗೌಡರು, KT ಶ್ರೀಕಂಠೇಗೌಡರು, ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ N ಹರೀಶ್ರವರು, ಇದರ ಜೊತೆಗೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಸಿಂಧು ಬಿ ರೂಪೇಶ್ ರವರು, ಉಪನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ TR ಸಿದ್ದರಾಜರವರು, ಮರಿಸ್ವಾಮಿ ಅವರು, ಮಂಜುನಾಥ ಪ್ರಸಾದ್ ಚೆಲುವಯ್ಯನವರು, ಗಂಗಾಧರ್ ಅವರು, ಹಾಗೆ ಬನುಮಯ್ಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ BB ಜಯದೇವರವರು, ನಿರಂಜನ ಮೂರ್ತಿಯವರು, ಮತ್ತೆ ಜಿಲ್ಲಾ ಉಪನ್ಯಾಸಕರ ಸಂಘದ ಮಹಾದೇವರವರು ಭಾಗವಹಿಸ್ತಾ ಇದ್ದಾರೆ. ಈ ಸಮಾವೇಶದ ಹಿನ್ನೆಲೆ ಏನಪ್ಪಾ ಅಂದ್ರೆ, ನಾನು ಈಗಾಗಲೇ ನಾವು ಮಾಧ್ಯಮ ಮಿತ್ರರಿಗೆ ನಾವು ನಮ್ಮ ಸಮಸ್ಯೆಗಳು ಏನಿದೆ, ಅನುದಾನಿತ ನೌಕರರ ಸಮಸ್ಯೆಗಳು ಏನಿದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಕಾರ್ಯಭಾರದ ಕೊರತೆ ಇದೆ. 20 ಗಂಟೆ ವಾರಕ್ಕೆ ಅವರು ಕಾರ್ಯಭಾರವನ್ನು ಹೊಂದಿರಬೇಕು, ಇಲ್ಲದಿದ್ದರೆ ಅವರಿಗೆ ವೇತನ ಬಿಡುಗಡೆ ಆಗ್ತಕ್ಕಂಥದ್ದು ಕಷ್ಟ ಆಗ್ತದೆ. ಈ ಒಂದು ಗಮನವನ್ನು ಸೆಳೀತಕ್ಕಂಥದ್ದು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ಕಾರ್ಯಭಾರದ ಕೊರತೆ ಇರತಕ್ಕಂಥ ಉಪನ್ಯಾಸಕರಿಗೆ ನಿಯೋಜನೆಯನ್ನ ಮಾಡ್ತಕ್ಕಂಥದ್ದು ಮತ್ತು ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆಯನ್ನ 40ರಿಂದ 20ಕ್ಕೆ ಇಳಿಸ್ತಕ್ಕಂಥದ್ದು. ಹಾಗೆ 2008ರ ನಂತರ ಅನೇಕ ಉಪನ್ಯಾಸಕರು, 1800 ಉಪನ್ಯಾಸಕರು B.Ed ರಹಿತವಾಗಿ ನೇಮಕವನ್ನು ಹೊಂದಿ ಈಗ ಅವರು B.Ed ಮಾಡಿಲ್ಲ, ಅವರಿಗೆ ವೇತನ ಅನುದಾನವನ್ನು ಕೊಟ್ಟು ಸಂಬಳ ಸಹಿತ B.Edಗೆ ಅವಕಾಶನ ನೀಡಬೇಕು ಅಂತೇಳಿ ಸರ್ಕಾರವನ್ನು ಕೋರ್ಕೊಳ್ತೇವೆ. ಅದರ ಜೊತೆಗೆ ಕಾರ್ಯಭಾರ ಕೊರತೆ ಇರತಕ್ಕಂಥ ಅವ್ರನ್ನ ಬೇರೆ ಜಿಲ್ಲೆಗೂ ಕೂಡ ನಿಯೋಜನೆ ಮಾಡಬೇಕು ಅಂತೇಳಿ ನಾವು ಕೋರ್ಕೊಳ್ತಾ ಇದ್ದೇವೆ. ಹೀಗೆ ಈ ಒಂದು ನಮ್ಮ ಏನು ಸಮಸ್ಯೆಗಳಿದೆ, ಈ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನವನ್ನು ಸೆಳಿಲಿಕ್ಕೆ ಈ 6 ಜಿಲ್ಲೆಗಳನ್ನು ಒಳಗೊಂಡಂತೆ ವಿಭಾಗೀಯ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಇದು ಮೈಸೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೀತಿರ್ತಕ್ಕಂಥದ್ದು. ದಯಮಾಡಿ ಮಾಧ್ಯಮ ಮಿತ್ರರು ಇದರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡೋದ್ರ ಮುಖಾಂತರ ನಮ್ಮ ಸಮಸ್ಯೆಗಳು ಸರ್ಕಾರಕ್ಕೆ ತಲುಪುವ ಹಾಗೆ ಮಾಧ್ಯಮಗಳಲ್ಲಿ, ಯಾಕೆಂದ್ರೆ ಮುಖ್ಯಮಂತ್ರಿಗಳ ತವರೂರು ಡಾಕ್ಟರ್ HC ಮಹದೇವನವರು ಮಾನ್ಯ ಮುಖ್ಯಮಂತ್ರಿಗಳ ಆಪ್ತರು ಆಗಿರೋದ್ರಿಂದ ಅವರು ಕೂಡ ಬರ್ತಾ ಇದ್ದಾರೆ. ಮಾಧ್ಯಮಗಳ ಮುಖಾಂತರ ನಮ್ಮ ಬೇಡಿಕೆಗಳು ಏನಿದೆ, ಸಮಸ್ಯೆಗಳೇನಿದೆ, ಅವುಗಳ ಬಗ್ಗೆ ಗಮನ ಸೆಳೆಬೇಕು ಅಂತೇಳಿ ನಾನು ಕೋರ್ಕೊಳ್ತೇನೆ ಸರ್. ಏನ್ ಪ್ರಶ್ನೆಗಳೇನಾದ್ರು ಇದೆಯಾ ಸರ್?